ಹಾ, ಇದು ನಮ್ಮ ಇದ್ರ ಅದೇ ತಗೊಂಡ್ರೆ ಸಾಕಲ್ವಾ? ನಾವು ಸರ್ವೆ ಮಾಡ್ಕೊಡ್ತೀವಿ. ನಿಮ್ಗೆ ಯಾರು ಟೆಕ್ನಿಕಲ್ ಪರ್ಸನ್? ಅದು ಎಲ್ಲಿ ಓಪನ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಇದು ಮೊನ್ನೆನೂ ಸೋಮೇಶ್ವರ ಪಾಳ್ಯದಲ್ಲಿ ಆ ಇದ್ರದ್ದು ವಿರೂಪಾಕ್ಷಿ ಬಾಬಾ ರಸ್ತೆನಲ್ಲಿ ಇದೋಗ್ತಾ ಇತ್ತು. ನಾನು ಝೆಡ್ ಪಿ ಎ ಡಬಲ್ ಅವ್ರಿಗೆಲ್ಲ ಮಾತಾಡಿ ಅದನ್ನ ಕಾಮಗಾರಿ ಶುರು ಮಾಡ್ತಾರೆ ನಾಳೆಯಿಂದ. ಅಲ್ಲೂನು ಒಂದು ಇದು ಮಾಡಿದ್ರು, ಕರ್ನಾಟಕ ವೇದಿಕೆಯವರು ಇದೆಲ್ಲ ಮಾಡಿದ್ರು, ಅದು ಕ್ಲಿಯರ್ ಆಗುತ್ತೆ. ಸೊ ನಾನು ಸರ್ವೆ ಮಾಡಿಸ್ಕೊಡ್ತೀನಿ, ಈ ಜಾಗ ಎಲ್ಲಿ ಏನು ಅಂತ ಅಂದ್ಬಿಟ್ಟು ಎಷ್ಟು seven seven fifty four and seven fifty five ಅನ್ನೋ ನಾನು ಮಾಡಿಸ್ಕೊಡ್ತೀನಿ.
ನನ್ನ
ಮೇಡಮ್.
ಮೇಡಮ್ ಕೊಡಿನ.
ಅಲ್ಲ ಅಲ್ಲ.
ಸರ್ಕಾರಿ ರಾಜಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಮುಳಬಾಗಿಲು ನಗರವು ಅತ್ಯಂತ ವಿಶಾಲವಾಗಿದ್ದು, ಕಳೆದ ಎರಡ್ ಸಾವಿರದ ಹದಿನೈದರಲ್ಲಿ ಪುರಸಭೆಯಿಂದ ನಗರಸಭೆಯಾಗಿ ಉನ್ನತೀಕರಣ ಹೊಂದಿದ್ದು, ಸುಮಾರು ಮೂವತ್ತೊಂದು ವಾರ್ಡ್ಗಳನ್ನು ಹೊಂದಿರುತ್ತದೆ. ನಗರದಲ್ಲಿನ ತ್ಯಾಜ್ಯ ಕಸವನ್ನು ಮತ್ತು ತ್ಯಾಜ್ಯ ನೀರನ್ನು ವಿಲೇವಾರಿ ಮಾಡಲು ಕರ್ನಾಟಕ ಸರ್ಕಾರದ ಪೌರಾಡಳಿತ ಮತ್ತು ನಗರಾಭಿವೃದ್ಧಿ ಇಲಾಖೆಯಿಂದ ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡಿ ಒಳಚರಂಡಿ ವ್ಯವಸ್ಥೆ ಮಾಡಿದರೂ ಘನತ್ಯಾಜ್ಯ ವಿಲೇವಾರಿ ಘಟಕಗಳನ್ನು ಸ್ಥಾಪಿಸಿದ್ದು, ಮುಳಬಾಗಿಲು ನಗರಸಭೆ ವ್ಯಾಪ್ತಿಯಲ್ಲಿ ಮಾತ್ರ ಇದರ ಅಭಿವೃದ್ಧಿ ಶೂನ್ಯವಾಗಿದೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕಸಬಾ ಹೋಬಳಿ ಮುಳಬಾಗಿಲು ರೂರಲ್ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಐವತ್ತೆಂಟು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ಮೂರು, ಅರವತ್ನಾಲ್ಕು, ಅರವತ್ತೊಂಬತ್ತುಗಳ ಮೂಲಕ ಹಾದು ಸರ್ವೆ ನಂಬರ್ ಏಳ್ನೂರ ಐವತ್ತೈದರ ಗಡಿ ಏಳ್ನೂರ ಐವತ್ನಾಲ್ಕರ ಕಾತಿಪಾಳ್ಯ ಬೋವಿ ಕಾಲೋನಿ, ಸರ್ಕಾರಿ ಬಸ್ ನಿಲ್ದಾಣ, ತ್ಯಾಗರಾಜ ಕಾಲೋನಿ, ಮಂಜುನಾಥ ಕಾಲೋನಿ ಮತ್ತು ವೀರಭದ್ರ ನಗರಗಳಲ್ಲಿನ ಮಳೆ ನೀರು, ಶೌಚಾಲಯಗಳ ತ್ಯಾಜ್ಯ ನೀರು ಮತ್ತು ಗೃಹ ಬಳಕೆಯ ತ್ಯಾಜ್ಯ ನೀರು ಹರಿಯಲು ಇದೇ ಮೂಲಕ ಅದು ಕಾಲುವೆ ಕಾಲುವೆ ಇದೇ ಕಾಲುವೆ ಆಗಿರುತ್ತದೆ. ಹೀಗಿರುವಲ್ಲಿ ಮೇಲೆ ವಿವರಿಸಿರುವ ಈ ಸರ್ವೆ ನಂಬರ್ಗಳು ಐವತ್ತೆಂಟು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ಮೂರು, ಅರವತ್ನಾಲ್ಕುಗಳಲ್ಲಿ ನೀರು ಸರಾಗವಾಗಿ ಹರಿದು ಬರುತ್ತಿದ್ದು, ಸರ್ವೆ ನಂಬರ್ ಏಳ್ನೂರ ಐವತ್ತೈದರ ಮತ್ತು ಏಳ್ನೂರ ಐವತ್ನಾಲ್ಕರ ರಾಜಕಾಲುವೆಯನ್ನು ಸ್ಥಳೀಯ ಕಟ್ಟಡಗಳ ಮಾಲೀಕರು ಒತ್ತುವರಿ ಮಾಡಿ ಕಾಲುವೆಯನ್ನು ಮುಚ್ಚಿರುವುದರಿಂದ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ತ್ಯಾಜ್ಯ ನೀರು ಶೇಖರಣೆಯಾಗಿ ರಸ್ತೆ ಮೇಲೆ ಮತ್ತು ಕೆಲವೊಂದು ಮನೆಗಳಿಗೆ ಒಳಗೆ ಹರಿಯುತ್ತಿದ್ದು, ದುರ್ವಾಸನೆ ಮತ್ತು ದುರ್ಗಂಧ ಬೀರುತ್ತಿದ್ದು, ಇಲ್ಲಿ ವಿವಿಧ ಕಾಯಿಲೆಗಳಾಗಿ ಡೆಂಗು, ಮಲೇರಿಯಾ ಮತ್ತು ಟೈಫಾಯ್ಡ್ ಹರಡುವಂತಹ ಅಪಾಯಕಾರಿ ಸೊಳ್ಳೆಗಳು ಇಲ್ಲಿಯೇ ಉತ್ಪತ್ತಿಯಾಗುವ ಸ್ಥಳವಾಗಿ ವಾಸವಾಗಿರುವ ಮಕ್ಕಳು, ಈ ಭಾಗದಲ್ಲಿ ವಾಸವಾಗಿರುವ ಮಕ್ಕಳು, ವಯೋವೃದ್ಧರು ಮತ್ತು ಸಾರ್ವಜನಿಕರು ವಿವಿಧ ರೋಗಗಳ ಹರಡದಂತೆ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಈ ಸಂಬಂಧ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಎರಡರಂದು ಮಾನ್ಯ ತಹಸೀಲ್ದಾರ್ ಮುಳಬಾಗಿಲು ತಾಲೂಕು, ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಪೌರಾಯುಕ್ತರು ನಗರಸಭೆ ಮುಳಬಾಗಿಲರವರುಗಳಿಗೆ ಅರ್ಜಿಯನ್ನು ಸಲ್ಲಿಸಲಾಗಿದ್ದು, ಈ ವಿಷಯವು ಎಲ್ಲಾ ಸ್ಥಳೀಯ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಮತ್ತು ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರವಾಗಿರುತ್ತದೆ. ಆದರೂ ಸಹ ಮೇಲ್ಕಂಡ ಅಧಿಕಾರಿಗಳು ಇದುವರೆಗೂ ಯಾವುದೇ ಕ್ರಮ ವಹಿಸದೆ ವಿಳಂಬ ಧೋರಣೆ ನೀತಿಯನ್ನು ಕರ್ತವ್ಯ ಲೋಪ ಎಸಗಿ ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ.
ಹಾಗಾಗಿ ತಾವುಗಳು ಮೇಲ್ಕಂಡ ಅಂಶಗಳನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ರಾಜಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ಒತ್ತುವರಿದಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ತಮ್ಮಲ್ಲಿ ಪ್ರಾರ್ಥನೆ. ತಾವುಗಳು ಈ ಕಾರ್ಯವನ್ನು ಕೇವಲ ಎಂಟು ದಿನಗಳ ಒಳಗೆ ಮಾಡಬೇಕಾಗಿದೆ. ಇದ್ದಲ್ಲಿ ನಮ್ಮ ಸಂಘಟನೆ ಮತ್ತು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳೆಲ್ಲರೂ ಕೂಡ ಈ ತಾಲೂಕು ಕಚೇರಿ ಮತ್ತು ನಗರಸಭೆ ಮುಂದುಗಡೆ ತೀವ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸುತ್ತಾ ಈ ಮೆಮೊರಾಂಡಮ್ ಅನ್ನು ಸಾರ್ವಜನಿಕರ ಸಮಕ್ಷಮದಲ್ಲಿ ನಿಮಗೆ ಸಲ್ಲಿಸ್ತಾ ಇದ್ದೀನಿ.
ఇట్లా ఉండు, అట్లా ఉండు, అట్లా ఉండు.
ಕಮಿಷನರ್ ಸಾಹೇಬರು, ಕೇವಲ ಎಂಟು ದಿವಸಗಳಲ್ಲಿ ಈ ಕಾರ್ಯವನ್ನು ಮಾಡಿ ಮುಗಿಸಬೇಕು. ಇಲ್ಲ ಅಂದ್ರೆ ತೀವ್ರವಾದ ಪ್ರತಿಭಟನೆಗಳು ತ- ಕಚೇರಿ ಮುಂದೆ ಎದುರ್ಕೊಳ್ಬೇಕಾಗ್ತದೆ. ಹೆಚ್ಚಿನ ಸಂಖ್ಯೆ ಸಾವಿರಾರು ಜನರ ಒಂದು ನಾಗರಿಕರ ಸಮಕ್ಷಮದಲ್ಲಿ ನಿಮ್ಮ ಕಚೇರಿ ಮುಂದೆ ಧರಣಿ ಹೂಡಲಾಗುವುದು.
ಮೇಡಮ್, ಒಂದು ನಿಮಿಷ ಮಾತಾಡಿ.
ಏ, ಸುಮ್ಮನೆ ಇರ್ರಪ್ಪ.
ವತಿಯಿಂದ ಈಗ ಸರ್ಕಾರಿ ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸುವ ಬಗ್ಗೆ ಮನವಿಯನ್ನ ನೀಡಿರ್ತಾರೆ. ನಾನು ಕೂಡ ತಿಳ್ಕೊಂಡ್ರೆ ಸರ್.
ಪರವಾಗಿಲ್ಲ ಮೇಡಮ್.
ಸೊ ನಾನು ಕೂಡ ಇಲ್ಲಿ ಬಂದು ಪರಿಶೀಲನೆ ಮಾಡಿರ್ತೀನಿ. ಆ, ನೀರು ತುಂಬಾ ದಿನಗಳಿಂದ ನಿಂತಿರೋದ್ರಿಂದ ಭೀಕರವಾದಂತ ಗಂಭೀರ ಕಾಯಿಲೆಗಳು ಬರ್ತಕ್ಕಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ನಾನು ಇದ್ರ ಬಗ್ಗೆ ಗಮನ ಹರಿಸಿ ಈ ಮೂರ್ನಾಲ್ಕು ದಿನದಲ್ಲೇ ನಾನು ಸರ್ವೆಯನ್ನ ಮಾಡಿಸ್ಕೊಡ್ತೀನಿ. ನಗರಸಭೆ ಅವರು ಕೂಡ್ಲೇ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು.
ಕಾಸು ಏನಿದೆ ರಾಜಕಾಲುವೆ, ಅದ್ರ ಬಗ್ಗೆ ತುಂಬಾ ಒತ್ತುವರಿ ಆಗಿದೆ. ಆ- ಅದಕ್ಕೆಲ್ಲ ಯಾವ ತರ ನಗರಸಭೆಯವರು ಅದಕ್ಕೆ
ಅದೇ ಈಗ ಅವರು ಟೆಕ್ನಿಕಲ್ ಪರ್ಸನ್ ಒಬ್ರು ಬರ್ಬೇಕು ಅಂತ ಹೇಳ್ತಿದ್ದಾರೆ ಕಮಿಷನರ್ ಅವರು. ಸೊ ಅವರನ್ನ ಕರ್ಸ್ಲಿ, ನಾವು ಸರ್ವೆ ಮಾಡ್ಕೊಡ್ತೀವಿ. ಅವರು ಎಲ್ಲಿ ಯಾವ್ದನ್ನ
ನಗರಸಭೆಯಿಂದ ಅಲ್ಲಿಗೆ ಒಂದು ಖಾತೆ ಆಗಿದೆ, ಕೆ ಬಿ ಇಂದ ಖಾತೆ ಇದಾಗಿದೆ.
ಹ್ಮ್.
ಇದನ್ನೆಲ್ಲ ಅವರು ವೆರಿಫಿಕೇಶನ್ ಮಾಡದೆ ಹೆಂಗೆ ಕೊಡ್ತಾರೆ ರಾಜಕಾಲುವೆ?
ಮಾಡ್ಬೇಕಿತ್ತು, ಪರಿಶೀಲನೆ ಮಾಡಿನೇ ಕೊಡ್ಬೇಕಿತ್ತು. ಸೊ ಈಗ ಆತರ ಏನಾದ್ರೂ ಅಕ್ರಮವಾಗಿ ನೀಡಿದ್ದಲ್ಲಿ ಅದನ್ನೆಲ್ಲ ವಜಾ ಮಾಡ್ಬೇಕಾಗುತ್ತೆ. ನಾವು ಅದನ್ನ ಡಿ ಸಿ ಅವ್ರಿಗೂ ಕೂಡ ರಿಪೋರ್ಟ್ ಮಾಡ್ತೀವಿ. ಅವ್ರಿಗೆ ಮೊದ್ಲು ನಾವು ಒತ್ತುವರಿ ಆಗಿರ್ತಕ್ಕಂತ ಜಾಗನ ತೆರವು ಮಾಡ್ಬೇಕಾದ್ರೆ ನಾವು ಕ್ಲಿಯರ್ ಆಗಿ ಏನೇನ್ ಮಾಡ್ಕೋಬೇಕು ಅಂದ್ರೆ ಅವ್ರ ಹಕ್ಕನ್ನ ನಾವು ಮೊಟಕುಗೊಳಿಸ್ಬೇಕು. ಅವ್ರ ಹಕ್ಕನ್ನ ಮೊಟಕುಗೊಳಿಸಿದಾಗ್ಲೇ ನಾವು ಅದನ್ನ ಕ್ಲಿಯರ್ ಮಾಡಕ್ ಆಗ್ತಕ್ಕಂಥದ್ದು. ಅದನ್ನ ನಮ್ಮ ಕಮಿಷನರ್ ಅವರು ಪರಿಶೀಲನೆ ಮಾಡಿ ಕ್ರಮ ತಗೊಂತಾರೆ. ನಾವು ಅದನ್ನ ಸರ್ವೆ ಮಾಡಿಸ್ಕೊಡ್ತೀವಿ. ಸರ್ವೆ ಮಾಡಿಸ್ಕೊಟ್ಮೇಲೆ ಅವರು ಶುರು ಮಾಡ್ಬೋದು.
ಕಮಿಷನರ್
ನಾನು ಮೂರ್ ದಿನದಲ್ಲಿ ಸರ್ವೆ ಮಾಡಿಸ್ಕೊಡ್ತೀನಿ.
ಕಮಿಷನರ್ ಸರ್, ಇದ್ರ ಬಗ್ಗೆ
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿಂದೆ ಆ, ನೀರು ಇಪ್ಪತ್ತೆರಡರಲ್ಲಿ ಜಾಸ್ತಿ ಮಳೆಯಾಗಿ ನೀರು ಶೇಖರಣೆ ಆದ ಸಂದರ್ಭದಲ್ಲಿ ನಾವು ಅಲ್ಲಿ ಆ ನೀರು ಹೋಗೋದಕ್ಕೆ ಆಗುವಂತ ಪರಿಸ್ಥಿತಿ ಎಲ್ಲ ನಿರ್ಮಾಣ ಮಾಡಿದ್ವಿ.
ತಹಸೀಲ್ದಾರ್ಗೆ ಜೈವಾಗಲಿ, ಮುಳಬಾಗಲ್ ತಹಸೀಲ್ದಾರ್ಗೆ ಜೈವಾಗಲಿ.
ಈಗ ಅಲ್ಲಿ ಜಾಗ ನಮ್ದು ಅಂತ ಹೇಳ್ಬಿಟ್ಟು ಒಬ್ಬ ಅಬ್ಜೆಕ್ಷನ್ ಮಾಡ್ತಾರೆ. ನೀರು ಹೋಗೋ ಜಾಗ ನಮ್ದು.
ಸರ್ವೆ ಮಾಡೋದಕ್ಕೆ ತಹಸೀಲ್ದಾರ್ ಬರ್ತೀವಿ. ತಹಸೀಲ್ದಾರ್ ಸರ್ವೆ ಆಗುತ್ತೆ ಅಂತ ಆ, ಜಾಗ ಯಾರ್ದು ಗುರ್ತಿಸಿ ನೀರು ಹೋಗೋದಕ್ಕೆ ಶಾಶ್ವತವಾದ ಒಂದು ವ್ಯವಸ್ಥೆ ಮಾಡ್ತೀವಿ. ಈಗ ಸದ್ಯದಲ್ಲಿ ತ್ರೀ ಫೋರ್ ಡೇಸ್ ಅಲ್ಲಿ ಇರೋ ನೀರನ್ನೆಲ್ಲ ವೆಕೇಟ್ ಮಾಡಿಸಿ ಅದನ್ನ ಅಲ್ಲಿ ಯಾವ್ದು ರೋಗ ರುಜಿನಗಳು ಬರ್ದಿರಾ ಅಲ್ಲಿ ಗಲೀಜ್ ಗಿಲೀಜ್ ಎಲ್ಲ ಕ್ಲೀನ್ ಮಾಡಿಸಿ ಮಾಡ್ಕೊಡೋದು ಜವಾಬ್ದಾರಿ ನಮ್ದು.
ಈಗ ತಾತ್ಕಾಲಿಕವಾಗಿ ಮಾಡಿ ಅದನ್ನ ಈಗ ಈ ನಾಳೆ ನಾಳಿದ್ ಒಳಗಡೆ ಅದನ್ನ ಕ್ಲಿಯರ್ ಮಾಡ್ತೀವಿ.
ಉಳ್ ತಾತ್ಕಾಲಿಕವಾಗಿ ಅದು ಕ್ಲೀನ್ ಮಾಡ್ತೀವಿ. ಉಳಿದಂತೆ ಈಗ ಏನು ಕಾಮಗಾರಿ ತಗೊಂಡ್ರೆ ಆ, ನಾವು ಪರ್ಮನೆಂಟ್ ಸೊಲ್ಯೂಷನ್ ಸಿಗತ್ತೆ. ಅದಕ್ಕೆ ನಾವು ಒಂದು ಮೂರು ತಿಂಗಳು ಕಾಲಾವಕಾಶ ಬೇಕಾಗುತ್ತೆ. ಯಾಕಂದ್ರೆ ಫೆಬ್ರವರಿ ಅನುದಾನ ಸಿಗುತ್ತೆ. ಆ ಅನುದಾನ ನಾವು ಮೀಟಿಂಗ್ ಅಲ್ಲಿ ತಗೊಂಡು ಅದನ್ನ ಸಬ್ಜೆಕ್ಟ್ ಪಾಸ್ ಮಾಡಿಕೊಂಡು ಪರ್ಮನೆಂಟ್ ಸೊಲ್ಯೂಷನ್ ನೆಕ್ಸ್ಟ್ ಸಮ್ಮರ್ ಅಷ್ಟೊಂದು, ಮಳೆಗಾಲ ಅಷ್ಟೊಂದು ನಾವು ಕ್ಲಿಯರ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಉಳಿದಂತೆ ಏನು ಈಗ
ಆಗ್ಬೋದಾ?
ಅಲ್ಲ ಸರ್, ಇಲ್ಲಿ ನೀರ್ ಶೇಖರಣೆ ಆಗ್ತಾ ಇದೆ, ತ್ಯಾಜ್ಯಗಳೆಲ್ಲ ಅದರಲ್ಲಿ ಸುರಿತಾ ಇದ್ದಾರೆ.
ಪಿ ಡಬ್ಲ್ಯೂ ಇಲಾಖೆಗೆ ಪಿ ಡಬ್ಲ್ಯೂ ಇಲಾಖೆಗೆ ಪತ್ರ ಬರೆದು ಅವ್ರ ಕಡೆಯಿಂದ ನಾವೆಲ್ಲ ಇದ್ ಮಾಡಿಸ್ತೀವಿ, ಮಾರ್ಕಿಂಗ್ ಮಾಡಿಸ್ತೀವಿ ಮಾರ್ಕಿಂಗ್ ಮಾಡಿಸ್ತೀವಿ ಮಾರ್ಕಿಂಗ್ ಮಾಡಿಸಿ ಎಲ್ಲಿ ಒತ್ತುವರಿ ಆಗಿ ಅದನ್ನ ತೆರವುಗೊಳಿಸಕ್ಕೆ ನಾವು ನಿಯಮಾನುಸಾರ ಕ್ರಮ ತಗೊಳ್ತೀವಿ.
ಈಗ ಅವ್ರು ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಆಗಿ ಹೇಳಿದ್ವಿ. ಈಗ ಈಗ ಏನಿಲ್ಲಿ ನಿಂತಿದ್ಯೋ ಅದು ಫಸ್ಟ್ ವೆಕೆಟ್ ಮಾಡ್ತಾರೆ. ಅದು ವೆಕೆಟ್ ಮಾಡಿಸಿದ ತಕ್ಷಣ ಅವ್ರದ್ದು ಪ್ರೊಸೀಜರ್ ಇರ್ತದೆ. ಅದನ್ನೆಲ್ಲ ಏನ್ ಅವ್ರದ್ದು ಪ್ರೊಸೀಜರ್ ಇದೆಯೋ ಅದ್ರ ಪ್ರಕಾರ ಮಾಡಿ ಒಂದು ಶಾಶ್ವತವಾದ ಪರಿಹಾರ ಅಂತ ಮಾಡ್ಬೇಕು.
ತಾತ್ಕಾಲಿಕವಾಗಿ ನೀರನ್ನೆಲ್ಲ ಕ್ಲಿಯರ್ ಮಾಡಿಸಿ ವ್ಯವಸ್ಥೆ ಮಾಡ್ಕೊಡ್ತೀವಿ ತ್ರೀ ಫೋರ್ ಡೇಸ್ ಅಲ್ಲಿ.
ಸರ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ನೀವು ಹಿಂಗೆ ಹೇಳಿದ್ರಿ.
ಇಪ್ಪತ್ತ ಅಲ್ಲ, ಹೇಳಿ ಕೇಳಿ, ಇಪ್ಪತ್ತೆರಡು ಅಲ್ಲ, ನಾನು ಹೇಳಿದ್ಮೇಲೆ ನನಗೆ ವರ್ಗಾವಣೆ ಆಯ್ತು.
ನಿಮ್ಮ ಸ್ಟೇಟ್ಮೆಂಟ್ ಇದೆ.
ಎರಡ್ ಸಾವಿರದ ಇಪ್ಪತ್ತೆರಡು ನನ್ಗೆ ವರ್ಗಾವಣೆ ಆಯ್ತು. ತಿರುಗಿ ಮತ್ತೆ ಪೋಸ್ಟಿಗೆ ಬಂದ್ಮೇಲೆ ಚುನಾವಣೆ ಇದ್ರಲ್ಲಿ ನಾವು ಬಿಸಿಯಾಗಿತ್ತು, ಆಯ್ತಾ? ಜಾಗ ಕ್ಲಿಯರ್ ಆಗ್ತಾ ಇತ್ತು. ಆಕ್ಷನ್ ಪ್ಲಾನ್ ಮಾಡೋ ಹೊರಗಡೆ ಆದ್ಮೇಲೆ ಆಕ್ಷನ್ ಪ್ಲಾನ್ ಎಲ್ಲ ಆಗೋಯ್ತು, ಕ್ಲೋಸ್ ಆಗೋಯ್ತು. ಅದು ವರ್ಗಾವಣೆ ಆಗೋಯ್ತು. ಒಂದು ಆರು ತಿಂಗಳು ಬರ್ಲಿಲ್ಲ.
ಅಲ್ಲ, ಇವಾಗ ಎರಡು ಸಮಸ್ಯೆಗಳಿಗೂ ತಾವು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀನಿ.
ಒಂದು ಕುಂಗೆಂಪಾಳ್ಯ ಸಮಸ್ಯೆ, ಒಂದು ಕುಸಾಲಕುಂಟೆ ಸಮಸ್ಯೆ.
ಅದು ಒಂದು ಕ್ಲಿಯರ್ ಆಗಿದೆ. ಇದನ್ನ ಈಗ ಈಗ ಈ ಬಜೆಟ್ ಅಲ್ಲಿ ತಗೊಂಡು ಈಗ ಆ ತರ ಇಲ್ಲ, ಆ ತರ ಇಲ್ಲ.
ಇವಾಗ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಯಾಕೆ?
ಈ ಸಬ್ಜೆಕ್ಟ್ ನಾನು ವರ್ಗಾವಣೆ ಆಗೋಯ್ತು. ಆಮೇಲೆ ಅವಾಗ ನಾನು ವರ್ಗಾವಣೆ ಬಂದೇ ಸ್ಟಾರ್ಟ್ ಮಾಡಿದ್ದೆ.
ಇಲ್ಲಿರೋದೆಲ್ಲ ದಲಿತರು ಸರ್, ಅಲ್ಪಸಂಖ್ಯಾತರು, ದಲಿತರು, ಸ್ಲಮ್ ಬುಸಾಲಕುಂಟೆ ಸ್ಲಮ್ ಅದು.
ನಂತರದಿಂದಲೇ ನನ್ಗೆ ವರ್ಗಾವಣೆ ಖಂಡಿತ ಇಲ್ಲ. ಆ ತರದ ತಾರತಮ್ಯ ಯಾರು ತೋರಿಸ್ತಾ ಇಲ್ಲ. ಖಂಡಿತ ಖಂಡಿತ ಆ, ಹ್ಮ್. ಖಂಡಿತವಾಗಿ ತಾರತಮ್ಯ ಆ ತರದ್ದೇನಿಲ್ಲ.
ಈಗ ಅದು ಕ್ಲಿಯರ್ ಮಾಡಿಸ್ಬಿಡಿ, ಅದು ಕ್ಲಿಯರ್ ಮಾಡಿ.
ಖಂಡಿತ ಮಾಡಿಸ್ಕೊಡ್ತೀವಿ. ಇಮಿಡಿಯೇಟ್ ನಮ್ಮ ಜೈನ್ ಕಡೆಯಿಂದ ಈಗ ಒಂದು ಎಸ್ಟಿಮೇಟ್ ಮಾಡ್ತೀವಿ.
ಸಾಹೇಬ್ರೆ, ಈಗ ಅಲ್ಲ ಈಗ ಅಲ್ಲ
ಇಮಿಡಿಯೇಟ್ ಒಂದು ವಾರದೊಳಗೆ ಎಸ್ಟಿಮೇಟ್ ಮಾಡ್ತೀವಿ ನಾವು. ಫೆಬ್ರವರಿಲಿ ಒಂದು ತ್ರೀ ಮಂತ್ಸ್ ಬೇಕಾಗುತ್ತೆ ವರ್ಕ್ ತಗೊಳ್ತೀವಿ. ತಾತ್ಕಾಲಿಕ ನೀಟ್ ಖಾಲಿ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ.
ಅಲ್ಲಲ್ಲ, ಈಗ ನೀವ್ ಹೇಳ್ತಾ ಇದ್ರಲ್ಲ ಮೂರ್ ತಿಂಗಳು, ನಾಲ್ಕು ತಿಂಗಳು, ಎರಡು ತಿಂಗಳು ಅಂತ. ಈ ಇದು ಯಾಕೆ ಮೂರ್ ತಿಂಗಳ ಅವಶ್ಯಕತೆ ಬೇಕಾಗಿದೆ ನಿಮ್ಗೆ? ಯಾಕೆ ಬೇಕು ಮೂರ್ ತಿಂಗಳು?
ಫಾರ್ಮಾಲಿಟಿ ಇರೋದು ಪ್ರೊಸೀಜರ್ ಪ್ರಕಾರ ಟೆಂಡರ್ ಮಾಡ್ಬೇಕಾದ್ರೆ ಟೈಮ್ ತಗೊಳುತ್ತೆ.
ಅಲ್ಲಲ್ಲ ಈಗ
ಎಸ್ಟಿಮೇಟ್ ಮಾಡ್ಬೇಕಾಗ್ಲಿ, ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಬೇಕಾಗ್ಲಿ, ಹೆಚ್ಚಿನ ಲೆಕ್ಕ ಇದು.
ಅಲ್ಲಲ್ಲ, ಅದೆಲ್ಲ ಕೂಡ ಒಂದು ವಾರದಲ್ಲಿ ಮಾಡ್ಬೋದು. ಅವರೆಲ್ಲ ಕೂಡ
ಇಲ್ಲ, ಅಷ್ಟು ಅಷ್ಟು
ಇವಾಗ ಅದನ್ನ
ತಿಂಗಳ ಗಟ್ಟಲೆ
ಅಲ್ಲ, ಅನುದಾನ ಬೇಕಲ್ಲ, ಅನುದಾನ ನಮ್ಗೆ ಸಿಗೋದು ಫೆಬ್ರವರಿಲಿ.
ಸರ್ ಸರ್
ಹಂಗೆ ಹೇಳಿ
ಹಾ,
ಇಪ್ಪತ್ತೈದು ದಿನದಲ್ಲಿ ಅದನ್ನ ಹೆಂಗ್ ಮಾಡಿದ್ರಿ?
ಅದನ್ನು ಮಾಡಿದ್ರಲ್ಲ.
ಯಾವ್ದು? ಇಲ್ಲ, ಇಪ್ಪತ್ತೈದು ತಿಂಗಳಿಲ್ಲ ಮೊದಲಿಂದ ಇಲ್ಲ, ಇಲ್ಲ.
ಇಪ್ಪತ್ತೈದು ದಿನ, ಇಪ್ಪತ್ತೈದು ದಿನ ದಿನ
ಅಲ್ಲಲ್ಲ,
ಹ್ಮ್
ಇಪ್ಪತ್ತೈದು ದಿನದಲ್ಲಿ ಮಾಡಿದ್ರಿ
ಅದಕ್ಕೆ ಸಾಹೇಬ್ರೆ,
ಆ- ಆದ್ರೂ ಅದಕ್ಕೆ ಟೆಂಡರ್ ತಗೊಳಕ್ಕೆಲ್ಲ ತ್ರೀ ಫೋರ್ ಮಂತ್ಸ್ ಆಯ್ತು. ಅದೆಲ್ಲ ಪ್ರೊಸೀಜರ್ ಆಗಿದೆ, ಕೆಲಸ ಸ್ಟಾರ್ಟ್ ಆಯ್ತು.
ಸರ್.
ಅಲ್ಲಲ್ಲ
ರೋಡ್ ಬ್ಲಾಕ್ ಮಾಡಿದ್ದು, ಕೆಲಸ ಮಾಡಿದ್ದು, ಕಾಮಗಾರಿ ಮುಗಿದಿದ್ದು ಎಲ್ಲ ಇಪ್ಪತ್ತೈದು ದಿನದಲ್ಲೇ.
ಹ್ಮ್
ಅಲ್ಲಲ್ಲ, ಈಗ ಒಂದು ವಿಷಯ ನೀವು ಕೇಳ್ತಾ ಇರ್ತಕ್ಕಂಥದ್ದು ಅನುದಾನ ಇಲ್ಲ ಅಂತ ಹೇಳ್ಬಿಟ್ಟು ಫೆಬ್ರವರಿಲಿ ಬರ್ತದೆ ಅಂತ.
ಅದು ಫೆಬ್ರವರಿಲಿ ನಮ್ಗೆ ಅನುದಾನ ಬಜೆಟ್ ಪ್ರಾವಿಷನ್ ಆಗುತ್ತೆ. ನಾವು ಇಮಿಡಿಯೇಟ್ ಅಷ್ಟೊತ್ತಿಗೆ ನಾವು ಟೆಂಡರ್ ಗಿಂಡರ್ ಪ್ರೊಸೀಜರ್ ಎಲ್ಲ ಮಾಡ್ಕೊಂಡಿರ್ತೀವಿ.
ಈಗ ಅದು ನೀರ್ನೆಲ್ಲ ಇದ್ ಮಾಡಿ ಈ ತರ ಗಲೀಜ್
ಇಮಿಡಿಯೇಟ್ ನಾವು ತ್ರೀ ಮಂತ್ಸ್ ಟೈಮ್ ತಗೊಳುತ್ತೆ.
ಅಲ್ಲ, ಈಗ ತುರ್ತು ಈಗ ಸ್ವಚ್ಛತೆ
ನಿಲ್ದಂಗ್ ಮಾಡ್ತಾರೆ.
ನೀರು ಹೋಗ್ಬೇಕಂತ ಹೇಳಿದ್ರೆ ಬ್ಲಾಕ್ ಆಗಿದೆ, ಇದು ತೆರವು ಆಗ್ಲೇಬೇಕು ಮೇಡಮ್, ಇಲ್ಲ ಅಂದ್ರೆ ನೀರು ಹೋಗಲ್ಲ.
ಆಗ್ಬೇಕು, ಕೂಡಲೇ ಸ್ವಚ್ಛತೆ ಆಗ್ಬೇಕು ಮತ್ತು ಸರ್ವೆ ಆಗ್ಬೇಕು.
ಅದು ಅವ್ರ ಕರ್ತವ್ಯ ಮಾಡ್ಕೊಡ್ತಾರೆ. ಈಗ
ತ್ರೀ ಡೇಸ್ ಒಳಗೆ
ಮೇಡಮ್
ಅವ್ರು ಈಗ ಮಾಡ್ತಾರೆ, ಅವ್ರು ಹೇಳ್ತಿದಾರಲ್ಲ, ಈಗ ನೀರ್ ನಿಲ್ದಂಗೆ ಅಲ್ಲೇನು ಗಲೀಜ್ ಇಲ್ದಂಗೆ
ನಾವೆಲ್ಲ ನೀರೆಲ್ಲ ತೆಗೆದು ಕ್ಲಿಯರ್ ಮಾಡ್ತೀವಿ.
ಮೇಡಮ್ ಮೇಡಮ್ ಈ ಕಡೆ
ಮೇಡಮ್, ಕಾಯಂ ಪರಿಹಾರ ಮೂರ್ ತಿಂಗಳ ಒಳಗೆ.
ಹ್ಮ್ ಖಂಡಿತ ಮೂರ್ ತಿಂಗಳೊಳಗೆ
ಓಪನ್ ಮಾಡುದಿಲ್ಲ ಇದ್ರೆ ಆ ಕಡೆ ಹೋಗೋದೇ ಇಲ್ಲ ಮೇಡಮ್ ನೀರು.
ಅಲ್ಲಲ್ಲ, ಮೂರ್ ತಿಂಗಳಲ್ಲಿ
ಕಾಯಂ ಪರಿಹಾರಕ್ಕೆ ನಾವು ಇದು ಮಾಡ್ತೀವಿ.
ಅವರು ಶತ ಪ್ರಯತ್ನ ಪಟ್ಟಿದ್ದಾರೆ, ನೀರು ಕಳಿಸೋದಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಈ ಕಡೆ ಓಪನ್ ಮಾಡ್ಲೇಬೇಕು.
ವಿತಿನ್ ವಿತಿನ್ ಎ ವೀಕ್ ನಾನು ಎಸ್ಟಿಮೇಟ್ ರೆಡಿ ಮಾಡ್ತೀನಿ.
ಇದು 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 ಇದು
ಯಾವಾಗ ರಿಮೂವ್ ಮಾಡೋದು?
ಮುಂದೆ ವೀಕ್ ನಾನು ಎಸ್ಟಿಮೇಟ್ ರೆಡಿ ಮಾಡ್ತೀನಿ.
ಅಲ್ಲ, ಇದು ಓಪನ್ ಮಾಡಿ ಕೂಡ್ಲೆ ಅಲ್ಲಿರ್ತಕ್ಕಂಥ ನೀರು ಬೇಗ ಹೋಗಿ ಬೇರೆ ಡಂಪ್ ಮಾಡಿ ಸ್ವಚ್ಛತೆ ಆಗೋದಕ್ಕೆ ಏನ್ ಬೇಕು?
ಹಾ, ಹೇಳ್ದಲ್ಲ, ತ್ರೀ ಡೇಸ್ ಅಲ್ಲಿ ನೀರ್ ಕ್ಲಿಯರ್ ಮಾಡ್ತಾ ವ್ಯವಸ್ಥೆ ಮಾಡ್ತೀನಿ. ತಾತ್ಕಾಲಿಕ ಪರಿಹಾರ ಕೊಟ್ಟು ಆಮೇಲೆ permanent solution three months time ಅಲ್ಲಿ
ನೋಡಿ, ಮಾಡ್ಕೊಡ್ತೀರಾ?
ಸರ್ ನೀರ್ ಕ್ಲಿಯರ್ ಮಾಡ್ತಾ ಇದ್ದೀರಾ? ನೀರ್ ಸರ್, ನೀರ್ ಕ್ಲಿಯರ್ ಮಾಡೋ ಬಗ್ಗೆ ಹೇಳ್ತಾ ಇದ್ದೀರಾ? ಈ ಡ್ರೈನೇಜ್ ಬಗ್ಗೆ ಏನು ಹೇಳ್ತಾ ಇಲ್ವಾ ಸರ್?
ಯಾವ್ದು ಅದೇ ಅದನ್ನೇ ಹೇಳ್ತಾ ಇದೀನಲ್ಲ, ಟ್ರೈನ್ ಅಲ್ಲಿಂದ ಇಲ್ಲಿ ಟ್ರೈನ್ ತಗೊಳ್ತೀವಿ.
ಡ್ರೈನೇಜ್ ಓಪನ್ ಮಾಡೋ ಬಗ್ಗೆ ಏನ್ ಹೇಳ್ತಾ ಇಲ್ಲ?
ಆ ತ್ರೀ ಮಂತ್ಸ್ ಟೈಮ್ ಅಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ
ಇವಾಗ ಡ್ರೈನ್ ಓಪನ್ ಮಾಡ್ತೀರಾ ಸರ್ ಇದು? ಅಲ್ಲ, ತ್ರೀ ಮಂತ್ಸ್ ಅಲ್ಲ ಸರ್, ಇವಾಗ ನೀವು ನೀರು ನಾಳೆ ಖಾಲಿ ಮಾಡ್ತೀರಾ, ನಾಳಿದ್ದು ಮತ್ತೆ ಮಳೆ ಬರುತ್ತೆ, ಮತ್ತೆ ಅದನ್ನ ಡೈಲಿ ಬಂದು ನೀವು ಕ್ಲೀನ್ ಮಾಡಕ್ ಆಗುತ್ತಾ?
ಮಾತಾಡ್ದೆ ಮಾತಾಡ್ದೆ
ಡೈಲಿ ದಿನ ಬಂದು ನೀವು ಕ್ಲೀನ್ ಮಾಡಕ್ ಆಗುತ್ತಾ? ಇವಾಗ ಅದಕ್ಕೆ ಅಷ್ಟು ಟೆಂಪರರಿ ಆಗಿ ಇಲ್ಲಿ ಏನ್ ಬ್ಲಾಕ್ ಆಗಿದೆ, ಇದು ಕೆಳಗಡೆ ಏನ್ ಬ್ಲಾಕ್ ಮಾಡಿದ್ದಾರೆ,
ಈಗ ಚೆಕ್ ಮಾಡ್ತೀನಿ,
ಮುಳಬಾಗಿಲು ಈ ರೀತಿಯಾಗಿ
ದಯವಿಟ್ಟು ಇದನ್ನು ಓಪನ್ ಮಾಡ್ತೀವಿ ಸರ್.
ಟೆಕ್ನಿಕಲ್ ಪರ್ಸನ್ ಕಟ್ಟಿ ಚೆಕ್ ಮಾಡ್ತೀನಿ ನಾನು
ಆಯ್ತು ಸರ್.
ರಾತ್ರಿ ಹತ್ತು ಗಂಟೆಯಲ್ಲಿ ನೋಡಿ ಮೇಡಮ್
ಇರಿಗೇಷನ್.
ಯಾವ ತರ ತೊಂದರೆ ಆಗ್ತಾ ಇದ್ದಾರೆ?
ಹೆಂಗಿದೆಯಾ, ಫುಲ್ ರೋಡ್ ಬಂದ್ ಆಗೋಗುತ್ತೆ.
ನೀವು ಅನುಕೂಲ ಮಾಡ್ಬೇಕು, ಜನರಿಗೆ ತೊಂದರೆ ಮಾಡಕ್ಕೆ ಯಾಕೆ?
ರೋಡ್ ವೆಹಿಕಲ್ಸ್ ಹೋಗೋಕ್ಕಾಗಲ್ಲ, ಜನರು ಹೋಗೋಕ್ಕಾಗಲ್ಲ, ಯಾರು ಹೋಗೋಕ್ಕಾಗಲ್ಲ, ಕೆರೆ ಆಗೋಗುತ್ತೆ ರೋಡ್.
ಹಾ
ಮೇಡಮ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ
ನ್ಯಾಷನಲ್ ಹೈವೇ ಇದು.
ಅದೇ ಅದೇ ರೋಡ್.
ಹಾ
ಇದು ಕೂಡಲೇ ಇಲ್ಲಿಂದ ನೋಡಿ ಮೇಡಮ್, ಈ ಸ್ವಚ್ಛತೆ ಬಗ್ಗೆ
ನಾನು ನೋಡಿ
ಈಗ ಮಾಡಿಸ್ತಾರಲ್ಲ.
ತ್ರೀ ಡೇಸ್ ಅಲ್ಲಿ
ಕಾಲುವೆ ಮೇಡಮ್, ಈ ಕಾಲುವೆ ನೋಡಿ ಮರಳು ಹಾಕ್ತಾ ಇದ್ದಾರೆ ಇಲ್ಲಿ ಮರಳು ನೋಡಿ, ಮರಳು ಹಾಕಿದ್ದಾರೆ.
ಮಾಡ್ಕೊಡ್ತೀನಿ. ಮೂರ್ ದಿನ ಮಾಡ್ಕೊಡ್ತೀನಿ.
ಆ ಮರಳನ್ನ ನಾನು ರಾತ್ರಿ ಹತ್ತು ಗಂಟೆ ನಾನು ತೆರವು ಮಾಡಿಸಿದ್ದೀನಿ.
ಅಲ್ಲ, ಈಗ ಅಲ್ಲಿ ಇರೋದನ್ನ ಕ್ಲೀನ್ ಮಾಡ್ಕೊಡ್ತೀನಿ.
ನಾನು ಹತ್ತು ಗಂಟೆಯಲ್ಲಿ ತೆರವು ಮಾಡಿಸಿದ್ದೀನಿ. ಮೇಡಮ್, ಇದು ಪ್ರಾಬ್ಲಮ್ ಮೇಡಮ್.
ಇಲ್ಲ, ಮ- ಮಾಡ್ಕೊಡ್ತಾರೆ ಬಿಡಿ ನಗರಸಭೆ ಅವರು.
ತ್ರೀ ಡೇಸ್ ಕೇಳ್ತಾ ಇದ್ದೀರಾ? ತ್ರೀ ಡೇಸ್ ಯಾಕೆ ಬೇಕು? ಏನ್ ಬೇಕು ಸರ್ ತ್ರೀ ಡೇಸ್?
ಮಾಡ್ತಾರಲ್ಲ,
ಏನಕ್ಕೆ ಬೇಕಾಗಿತ್ತು?
ಮೇಡಮ್, ಇವರು ಮಾದಿಗ ದಂಡೋರ ರಾಜ್ಯ ಗೌರವಾಧ್ಯಕ್ಷರು ಮೇಡಮ್.
ನೀಟಾಗಿ ನೀರೆಲ್ಲ ತೆಗಿಸ್ಬಿಟ್ಟು ಕ್ಲೀನ್ ಮಾಡ್ಕೊಡ್ತೀನಿ.
ಇವರು ಕರ್ನಾಟಕ ರಾಜ್ಯ ಗೌರವಾಧ್ಯಕ್ಷರು.
ತ್ರೀ ಡೇಸ್ ಅಂತ ಕೇಳಿ,
ಇವರು ಕೋಲಾರ ಜಿಲ್ಲಾ ಮಾದಿಗ ದಂಡೋರ ಅಧ್ಯಕ್ಷರು ಮೇಡಮ್ ಇವರು ಆಲೇರು ಮುನಿರಾಜು ಸರ್ ಅಂತ.
ತ್ರೀ ಡೇಸ್ ಅಂತ ಕೇಳಿ.
ಈಗ ಕಳ್ಸಿ ಮಾಡಿಸ್ಬೋದಲ್ವಾ?
ಅದು ಅಲ್ಲಿ ಮಾಡ್- ಮಾಡ್ತಾ ಇದಾರೆ, ಈಗ ಮಾಡ್ತಾ ಇದಾರೆ.
ಓ,
ಅಲ್ಲಲ್ಲ ಸರ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ
ಗರಿಷ್ಠ
ಇಲ್ಲ,
ನೋಡ್ಬೇಕು.
ಇಲ್ಲ, ಇಲ್ಲ.
ಇದು ಮತ್ತೆ ಇನ್ನು ಸಿವಿಯರ್ ಇದು. ಇವಾಗ ಏನು ಕಾಲುವೆ ಇದೆ, ಕಾಲುವೆಗಿಂತ ಈ ಕಡೆ ಏನು ಇದನ್ನ ಒತ್ತುವರಿ ಮಾಡ್ಕೊಂಡಿದ್ದೀರಾ? ತೆರವು ಮಾಡಿಸೋದಕ್ಕೆ ತಮ್ಮ ಕೈಯಲ್ಲಿ ಆಗುತ್ತಾ ಇಲ್ವಾ ಸರ್?
ಅಣ್ಣ, ಈ ಫೋನ್ ಇಲ್ಲ ಮೇಡಮ್,
ಇಲ್ಲ, ನಾವು ಪಿ ಡಬ್ಲ್ಯೂ ಇಲಾಖೆಯಿಂದ ಜಂಟಿ ಸರ್ವೆ ಮಾಡ್ಬೇಕಾಗತ್ತೆ.
ವೀಡ ಮೇಡಮ್
ಅಲ್ಲ ಸರ್, ಕಾಲುವೆಗೆ ಈ ಕಡೆ ಬಂದಿದ್ದಾರೆ, ಬರ್ಬೇಕಾ ಸರ್ ಅದಕ್ಕೆ?
ಮಾರ್ಕಿಂಗ್ ಮಾಡ್ತೀವಿ, ಮಾರ್ಕಿಂಗ್ ಮಾಡ್ತೀವಿ. ಫಸ್ಟ್ ಪಿ ಡಬ್ಲ್ಯೂ ಇಲಾಖೆ ಇವತ್ತೇ ಪತ್ರ ಬರೀತೀವಿ, ಮಾರ್ಕಿಂಗ್ ಮಾಡ್ತೀವಿ.
ಹಾ, ಇದನ್ನ ತೆರವು ಮಾಡಿಸೋದಕ್ಕೆ ಎಷ್ಟು ದಿವಸ ಆಗುತ್ತೆ ಸರ್?
ಎಲ್ಲಿ ಎಲ್ಲಿ ಮಿಡ್ ರೋಡ್ ಇಂದ ಎಲ್ಲಿವರೆಗೂ ಇದೆಯೋ ಚೆಕ್ ಮಾಡಿ ಮಾರ್ಕಿಂಗ್ ಮಾಡ್ಕೊಂಡ್ರೆ ನಾವು ತ-
ಮಿಡ್ ರೋಡ್ ಅಲ್ಲ ಸರ್, ಇವಾಗ ಡ್ರೈನೇಜ್ ಇಂದ ಈ ಕಡೆ ಬಂದಿದ್ದಾರೆ, ಡ್ರೈನೇಜ್ ಇಂದ ಒಂದು ಇಪ್ಪತ್ತು ಫೀಟ್ ಬಂದಿದ್ದಾರೆ, ಒಂದು ಫೀಟ್ ಎರಡು ಫೀಟ್ ಅಲ್ಲ, ಇಪ್ಪತ್ತು ಫೀಟ್ ಬಂದಿದ್ದಾರೆ.
ಹ್ಮ್
ಈ ತರ ಟೈಲ್ಸ್ ಹಾಕೊಂಡು ಮೋಲ್ಡ್ ಹಾಕೊಂಡ್ಬಿಟ್ಟಿದ್ದಾರೆ. ಇದನ್ನ ತೆರವು ಮಾಡಿಸೋದಕ್ಕೆ ನಿಮ್ಗೆ ಎಷ್ಟು ದಿವಸ ಬೇಕಾಗುತ್ತೆ ಸರ್?
ಖಂಡಿತ ಖಂಡಿತ ನಾವು ಪಿ ಡಬ್ಲ್ಯೂ ಇಲಾಖೆ
ಯಾಕಂದ್ರೆ ಬಡವರಿಗೆ ಬಜಾರಲ್ಲಿ ದಿನಕ್ಕೆ ದಿನಕ್ಕೆ ನೂರು ರೂಪಾಯಿ, ದಿನಕ್ಕೆ ಇನ್ನೂರು ರೂಪಾಯಿ, ದಿನಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಳ್ಳೋ ಬಡವ್ರನ್ನ ಒಂದೇ ಒಂದು ದಿವಸದಲ್ಲಿ ಅಂಗಡಿಗಳೆಲ್ಲ ಎತ್ತಾಕ್ಸ್ಬಿಡ್ರಿ.
ಟೈಮ್ ಏನ್ ಬೇಕು ಮೇಯರ್ ಸಾಹೇಬ್ರೆ? ಟೈಮ್ ಯಾಕೆ ಕೊಡ್ಬೇಕು?
ಎತ್ತ ಟ್ರಾಕ್ಟರ್ ಬಜಾರಲ್ಲಿ ಸರ್, ಇವಾಗ ಫುಟ್ಪಾತ್ ಮೇಲೆ ಒಂದು ಅಂಗಡಿ ಇಲ್ಲ. ದಿನಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾಡ್ಕೊಳ್ತಾರೆ. ಬಡವರ ಮೇಲೆ ತೋರಿಸಿದಂತ ಒಂದು ಧೈರ್ಯ, ಒಂದು ಇದು ಸಾಹಸ ದಯವಿಟ್ಟು ಇಂಥದ್ರ ಮೇಲೆ ತೋರಿಸಿ ಸರ್.
ಖಂಡಿತ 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 ನಾವು ಪಿ ಡಬ್ಲ್ಯೂ ಇಲಾಖೆ ಇವತ್ತೇ ಪತ್ರ ಬರೆದು ಒಂದು ಒಂದು ಇಟ್ಕೊಂಡ್ರೆ ಒಂದು ಮಾತ್ರ ಮಾಡ್ತೀವಿ, ಎಲ್ಲ ಮಾಡ್ಬೇಕಾಗತ್ತೆ.
ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಎಷ್ಟು ದಿವಸ ಬೇಕಾಗುತ್ತೆ ಸರ್ ಇದು ತೆರವು ಮಾಡ್ಸಕ್ಕೆ? ಹಾ ಹಾ ಸರ್,
ಅದಕ್ಕೋಸ್ಕರ ಇಲಾಖೆ ಇಲಾಖೆ ಮಾರ್ಕ್ ಮಾಡ್ಕೊಡ್ತೀವಿ, ನಾವು ಇದು ಮಾಡ್ತೀವಿ.
ಹಾ ಸರ್, ಧನ್ಯವಾದ ಸರ್, ಧನ್ಯವಾದ ಸರ್, ಧನ್ಯವಾದ.
ಆಯ್ತು.
ಜಾಗ ಬಿಡಿ.